ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು ಒಂಬತ್ತನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಮೊದಲ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ಹೆಚ್ಚು ವ್ಯೂಗಳನ್ನು ಮಾಡಿದರೆ ಇನ್ನೊಂದು ಕ್ವಶನ್ ಪೇಪರನ್ನು ಕೀ ಆನ್ಸರೊಂದಿಗೆ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ ಎನ್ ಐ ಎಸ್ ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು ಅಂತ ಕೇಳಿದ್ರು. ಆಯ್ಕೆ ಬಿ ಪಟಿಯಾಲ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ವಾಲಿಬಾಲ್ ಆಟದಲ್ಲಿ ಡ್ಯಾಶ್ ಒಂದು ತಂತ್ರವಾಗಿದೆ ಅಂತ ಕೇಳಿದರೆ ಅದರಲ್ಲಿ ಸರ್ವಿಸ್ ಅಂತಕ್ಕಂಥದ್ದು ಒಂದು ತಂತ್ರ. ಇನ್ನು ಪಿ ಐ ಎಚ್ ಡ್ಯಾಶ್ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಕೇಳಿದರೆ ಅದು ಡಿ ಹಾಕಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ತ್ರಿವಿಧ ಜಿಗಿತದಲ್ಲಿ ಸಾಧನೆ ಮಾಡಿದ ಮೊದಲ ಭಾರತೀಯ ಮಹಿಳೆ ಯಾರು ಅಂತ ಕೇಳಿದರೆ ನೋಡೋಣ, ನಿಮ್ಮ ಉತ್ತರಗಳನ್ನು ನಾನು ಕಮೆಂಟಲ್ಲಿ ಅಬ್ಸರ್ವ್ ಮಾಡ್ತೀನಿ. ಇನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಹತ್ತೊಂಬತ್ತು ನೂರ ನಲವತ್ತೆಂಟು ಸರಿಯಾದ ಉತ್ತರ ತಾರಾಚಂದ ಸಮಿತಿ. ಸ್ಪ್ಯಾಶ್ ಅಂತಕ್ಕಂಥ ಪದ ವಾಲಿಬಾಲಲ್ಲಿ ಬಳಸ್ತೀವಿ. ಸ್ಕಿಪ್ಪಿಂಗ್ ಲೆಗ್ ಅನ್ನೋದು ತ್ರಿವಿಧ ಜಿಗಿತದಲ್ಲಿ ಬಳಸ್ತೀವಿ. ರೋಗಮುಕ್ತ ಸಮಾಜ ನಿರ್ಮಾಣದ ಗುರಿ ಅಂತಕ್ಕಂಥದ್ದು ಹೊಂದಿಸಿ ಬರೆಯಿರಿಯಲ್ಲಿ ಬರಿಬೇಕು. ಒಂದಂಕದ ಪ್ರಶ್ನೆ, ಸುಲ್ತಾನ್ ಅಜ್ಲಾನ್ ಶಾ ಕಪ್ ಯಾವ ಆಟಕ್ಕೆ ನಡೆಯುವ ಸ್ಪರ್ಧೆಯಾಗಿದೆ? ಉತ್ತರ Sultan Azlan Shah cup hockey ಆಟಕ್ಕೆ ನಡೆಯುವ ಸ್ಪರ್ಧೆಯಾಗಿದೆ. ಪ್ರಶ್ನೆ ಹನ್ನೊಂದು, ಡಾಕ್ಟರ್ ಬ್ರೋಕಿಂಗೈನರ ಅಭಿಪ್ರಾಯದಲ್ಲಿ ಸಾಮಾಜಿಕ ಆರೋಗ್ಯ ಎಂದರೇನು? ಒಂದು ಜ್ಞಾನ ಸಂಕಲನ ಮತ್ತೆ ಅದನ್ನ ಕಾರ್ಯಗತ ಮಾಡುವ ವಿಧಾನಕ್ಕೆ ಸಾಮಾಜಿಕ ಆರೋಗ್ಯ ಅಂತ ಡಾಕ್ಟರ್ ಬ್ರೋಕಿಂಗೈನ್ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಪ್ರಶ್ನೆ ಹನ್ನೊಂದು, ನಮ್ಮ ರಾಷ್ಟ್ರಧ್ವಜವನ್ನ ಅಂಗೀಕರಿಸಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ನಮ್ಮ ರಾಷ್ಟ್ರಧ್ವಜವನ್ನ ಅಂಗೀಕಾರವನ್ನ ಮಾಡಿದ್ದಾರೆ. ಪ್ರಶ್ನೆ ಹನ್ನೆರಡು, ತಾರಾಚಂದ್ ಸಮಿತಿಯನ್ನ ಏಕೆ ರಚಿಸಲಾಯಿತು ಅಂತ ಕೇಳಿದ್ದಾರೆ. ಉತ್ತರ, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕೇಂದ್ರ ಸರ್ಕಾರವು ಮಾಧ್ಯಮಿಕ ಶಾಲೆಗಳಲ್ಲಿ ದೈಹಿಕ ಶಿಕ್ಷಣದ ಸ್ಥಿತಿಗತಿಗಳನ್ನ ಉತ್ತಮಪಡಿಸಲು ಸೊ ತಾರಾಚಂದ್ ಸಮಿತಿಯನ್ನ ರಚನೆಯನ್ನ ಮಾಡ್ತಾರೆ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ವಾಲಿಬಾಲ್ ಆಟದ ತಂತ್ರಗಳನ್ನ ಕೇಳಿದ್ದಾರೆ. ಸರ್ವಿಸ್ ಮಾಡ್ತಕ್ಕಂಥದ್ದು, ಸೆಟ್ ಮಾಡೋದು, ಸ್ಮ್ಯಾಶ್ ಮಾಡ್ತಕ್ಕಂಥದ್ದು ಇವೆಲ್ಲ ಕೂಡ ಏನಪ್ಪಾ ಅಂದ್ರೆ ವಾಲಿಬಾಲ್ ಆಟದಲ್ಲಿ ಬಳಸ್ತಕ್ಕಂಥ ತಂತ್ರಗಳು ಆಗಿದಾವ. ಹದಿನಾಲ್ಕನೇ ಪ್ರಶ್ನೆ, ಹಾಕಿ ಆಟಗಾರರಲ್ಲಿ ಇರಬೇಕಾದ ಎರಡು ಅವಶ್ಯಕ ಗುಣಗಳು ಯಾವುವು? ಕಷ್ಟ ಸಹಿಷ್ಣುತೆ ಇರಬೇಕು, ಚಪಲತೆ ಇರಬೇಕು, ಉತ್ತಮ ಪ್ರತಿಕ್ರಿಯೆಯ ವೇಗ ಇರಬೇಕು, ವೇಗ, ನರಸ್ನಾಯುಗಳ ಹೊಂದಾಣಿಕೆ, ಮೈಮನಿತ ಇವೆಲ್ಲ ಹಾಕಿ ಆಟಗಾರರ ಲಕ್ಷಣಗಳೇ ಆಗಿದ್ದಾವೆ. ಪ್ರಶ್ನೆ ಹದಿನೈದು, ನಿಮ್ಮ ಸುತ್ತಮುತ್ತ ಯಾವ ಸಾಮಾಜಿಕ ಆರೋಗ್ಯದ ಅವಶ್ಯಕತೆಯನ್ನ ಕೈಗೊಳ್ತೀರಿ ಅಂತ ಕೇಳಿದ್ದಾರೆ. ಉತ್ತರ, ಕಂಡ ಕಂಡಲ್ಲಿ ಉಗುಳುವುದು, ಸೀನುವುದು, ಬಹಿರ್ದೆಸೆಗೆ ಹೋಗೋದನ್ನು ನಿಲ್ಲಿಸಬೇಕು. ಸಾರ್ವಜನಿಕ ಮೂತ್ರಾಲಯ, ಶೌಚಾಲಯಗಳ ಸ್ವಚ್ಛತೆ ಕಾಪಾಡಬೇಕು. ಉದ್ಯಮಗಳಿಂದ ಮತ್ತು ವಾಹನಗಳಿಂದ ನೀರು, ಶಬ್ದ, ಹವೆ ಮಲಿನವಾಗದಂತೆ ನೋಡಬೇಕು. ಉಪಯೋಗಕ್ಕೆ ಬಾರದ ಹೊಲಸು ಪದಾರ್ಥಗಳನ್ನು ಕಂಡ ಕಂಡಲ್ಲಿ ಎಸೆಯಬಾರದು.
ಪ್ರಶ್ನೆ ಹದಿನಾರು, ರಾಷ್ಟ್ರೀಯ ಭಾವೈಕ್ಯತಾ ಕಾರ್ಯಕ್ರಮವನ್ನು ನಿಮ್ಮ ಶಾಲೆಯಲ್ಲಿ ಯಾವ ರೀತಿ ಆಚರಿಸ್ತೀರಿ ಅಂತ ಕೇಳಿದ್ದಾರೆ. ಸೊ ರಾಷ್ಟ್ರೀಯ ಹಬ್ಬಗಳನ್ನು ಮತ್ತು ಅವುಗಳ ಆಚರಣೆಗಳನ್ನು ಎಲ್ಲ ವಿದ್ಯಾರ್ಥಿಗಳು ಸೇರಿ ಆಚರಣೆಯನ್ನು ಮಾಡೋದು, ರಾಷ್ಟ್ರಾಭಿಮಾನ ಮೂಡಿಸೋ ವಿಶಿಷ್ಟ ಸಮಾರಂಭಗಳನ್ನು ಹಮ್ಮಿಕೊಳ್ಳೋದು, ವಿವಿಧ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಮೇಳಗಳು, ಶೌರ್ಯ ವೀರಘೋಷಣೆಗಳು, ವೇಷಭೂಷಣಗಳ ಪ್ರದರ್ಶನ ಮೊದಲಾದವುಗಳನ್ನು ಪ್ರದರ್ಶಿಸೋದು, ನಾಡಗೀತೆ, ದೇಶಭಕ್ತಿ ಗೀತೆ ಮತ್ತು ಜನಪದ ಗೀತೆ ಇವುಗಳನ್ನು ಸಾಮೂಹಿಕವಾಗಿ ಹಾಡೋದು, ರಾಷ್ಟ್ರಗೀತೆಯನ್ನು ಗೌರವದಿಂದ ಸ್ಪಷ್ಟವಾಗಿ ಆತ್ಮವಿಶ್ವಾಸದಿಂದ ಗಟ್ಟಿ ಧ್ವನಿಯಲ್ಲಿ ಸಾಮೂಹಿಕವಾಗಿ ಹೇಳೋದು. ತ್ರೀ ಮಾರ್ಕ್ಸ್ ಕ್ವಶನ್. ಪ್ರಶ್ನೆ ಹದಿನೇಳು, ಚಾಂಪಿಯನ್ಸ್ ಟ್ರೋಫಿ ಯಾವಾಗ ಪ್ರಾರಂಭವಾಯಿತು ಹಾಗೂ ಸೇರ್ಪಡೆಗೊಳ್ಳುವ ತಂಡಗಳು ಯಾವುವು? ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಪ್ರಾರಂಭವನ್ನು ಮಾಡ್ತಾರೆ. ಈ ಚಾಂಪಿಯನ್ಸ್ ಟ್ರೋಫಿಗೆ ಸೇರ್ಪಡೆಗೊಳ್ತಕ್ಕಂಥ ತಂಡಗಳಂದರೆ ಈ ಚಾಂಪಿಯನ್ಸ್ ಟ್ರೋಫಿ ನಡೆಸ್ತಕ್ಕಂಥ ದೇಶ, ಕಳೆದ ಬಾರಿ ಈ ಪಂದ್ಯಾಟವನ್ನು ಜಯಿಸಿದ ದೇಶ, ಇತ್ತೀಚೆಗೆ ನಡೆದ ವಿಶ್ವಕಪ್ ಮತ್ತು ಒಲಿಂಪಿಕ್ಸ್ನಲ್ಲಿ ಉನ್ನತ ಶ್ರೇಣಿ ಪಡೆದ ಮೂರು ತಂಡಗಳು ಮತ್ತು ವಿಶ್ವ ಚಾಂಪಿಯನ್. ಪ್ರಶ್ನೆ ಹದಿನೆಂಟು, ವಾಲಿಬಾಲ್ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಗಳು ಯಾವುವು? ಎತ್ತರದ ನಿಲುವು ಹೊಂದಿರಬೇಕು, ವೇಗ ಹೊಂದಿರಬೇಕು, ಚಪಲತೆ, ಕಷ್ಟ ಸಹಿಷ್ಣುತೆ, ಕಣ್ಣು ಮತ್ತು ಕೈಗಳ ಸಂಯೋಜನೆ, ನಿಖರತೆ. ಪ್ರಶ್ನೆ ಹತ್ತೊಂಬತ್ತು, ತ್ರಿವಿಧ ಜಿಗಿತದ ಮೂಲ ನಿಯಮಗಳು ಯಾವುವು? ಸೊ ತ್ರಿವಿಧ ಜಿಗಿತದಲ್ಲಿ ಹಾರುವ ಕ್ರಮವಾಗಿರಬೇಕು, ಅಂದರೆ ಹಾಪ್, ಸ್ಟೆಪ್, ಜಂಪ್. ತ್ರಿವಿಧ ಜಿಗಿತಕ್ಕೆ ಓಡೋ ಮಾರ್ಗ ಬಳಸಬೇಕು, ಟೇಕಪ್ ಗೆರೆ ತುಳಿಬಾರ್ದು, ಜಿಗಿತದ ಗುಂಡಿಯಲ್ಲೇ ಜಿಗಿಬೇಕು. ರಾಷ್ಟ್ರಧ್ವಜ ಪ್ರದರ್ಶನದಲ್ಲಿ ಗಮನಿಸಬೇಕಾದ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಹರಿದ, ಕೊಳೆಯಾದ, ಬಣ್ಣ ಕದಡಿದ ಅಥವಾ ಸುಕ್ಕಲಾದ ಧ್ವಜವನ್ನು ಪ್ರದರ್ಶನ ಮಾಡಬಾರ್ದು. ರಾಷ್ಟ್ರಧ್ವಜಕ್ಕಿಂತ ಮೇಲೆ ಅಥವಾ ಅಕ್ಕಪಕ್ಕದಲ್ಲಿ ಇನ್ನಾವುದೇ ಅಲಂಕಾರಿಕ ಬಾವುಟ ಇರಬಾರ್ದು. ರಾಷ್ಟ್ರಧ್ವಜವನ್ನು ತೋರಣ ಮತ್ತು ಅಲಂಕಾರಕ್ಕಾಗಿ ಉಪಯೋಗಿಸಬಾರದು. ಧ್ವಜವನ್ನು ತಲೆ ಕೆಳಗಾಗಿ ಬಳ ಹಾರಿಸಬಾರ್ದು. ಇನ್ನು ಯಾವುದೇ ರೀತಿಯ ಒಳ ಉಡುಪುಗಳ ಭಾಗವಾಗಿ ಧ್ವಜಗಳನ್ನು ಬಳಸಬಾರ್ದು. ನೆಲಕ್ಕೆ ಧ್ವಜವನ್ನು ತಾಗಿಸಬಾರ್ದು. ಧ್ವಜದ ಮೇಲೆ ಯಾವುದೇ ರೀತಿಯ ಬರವಣಿಗೆ ಇರಬಾರ್ದು. ಜಾಹೀರಾತುಗಳಿಗೆ ಧ್ವಜವನ್ನು ಉಪಯೋಗಿಸಬಾರ್ದು ಅನ್ನೋದು ಇತ್ತು. ಫೋರ್ ಮಾರ್ಕ್ಸ್ ಕ್ವಶನಲ್ಲಿ ಕೆ ಪಿ ಸಿಂಗ್ ದೇವ್ ಸಮಿತಿ ಯಾವಾಗ ರಚನೆಯಾಯಿತು, ಅದರ ಪ್ರಮುಖ ಶಿಫಾರಸುಗಳು ಅಂತ ಕೇಳಿದ್ದಾರೆ. ಇದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಈ ಕೆ ಪಿ ಸಿಂಗ್ ದೇವ್ ಸಮಿತಿ ರಚನೆಯನ್ನು ಮಾಡ್ತಾರೆ. ಬಟ್ ಅದರ ಶಿಫಾರಸುಗಳಲ್ಲಿ ನೋಡೋದಾದರೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಕಡ್ಡಾಯವಾಗಿ ವಾರ್ಷಿಕ ದಾರ್ಢ್ರತಾ ಪರೀಕ್ಷೆಗಳಲ್ಲಿ ಒಳಪಡಬೇಕು, ಕಡ್ಡಾಯವಾಗಿ ಪಾಸಾಗಬೇಕು. ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಾಗಿ ಪ್ರತಿದಿನ ನಲವತ್ತು ನಿಮಿಷದ ಅವಧಿ ತರಬೇತಿ ಹೊಂದಿದ ದೈಹಿಕ ಶಿಕ್ಷಣ ಶಿಕ್ಷಕರ ನೇತೃತ್ವದಲ್ಲಿ ನಡಿಬೇಕು. ಯೋಗವನ್ನು ದೈಹಿಕ ಶಿಕ್ಷಣದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿ ಶಾಲಾ ಶಿಕ್ಷಣದಲ್ಲಿ ಸೇರ್ಪಡೆ ಮಾಡಬೇಕು. ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗೆ ರಜೆ ಕೊಡಬೇಕು, ಪರ್ಯಾಯ ಪರೀಕ್ಷೆ ವ್ಯವಸ್ಥೆ ಮಾಡಬೇಕು. ಈ ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳಿಗೆ ಉನ್ನತ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವಕಾಶ ಕೊಡಬೇಕು.
ಇನ್ನು ಟ್ರಿಪಲ್ ಜಂಪ್ ಅಂತಕ್ಕಂಥದ್ದು ಎಸ್ ತ್ರಿವಿಧ ಜಿಗಿತದ ಅಂಕಣವನ್ನು ಸುಂದರವಾದ ಚಿತ್ರ ತೆಗೆದು ಅದರ ಅಳತೆಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಸೊ ಇದೇ ಇತ್ತು ನೋಡಿ, long jump and triple jump feet ಅಂತ ಇದೆ. ಸೊ ಇದು ಟ್ರಿಪಲ್ ಜಂಪು. ಆಮೇಲೆ ಇದು runway forty to forty five meter ಅಂತ ಇದೆ, one point two two meter. ಇದು ಥರ್ಟೀನ್ ಮೀಟರ್ ಇದೆ. ಇದು ಲ್ಯಾಂಡಿಂಗ್ ಫಿಟ್ ಅಂತಕ್ಕಂಥದ್ದು. ಆಮೇಲೆ ಇದು ಟೂ ಪಾಯಿಂಟ್ ಸೆವೆನ್ ಫೈವ್ ಅಂತ ಇದೆ. ಸೊ ಈ ಕಡೆ ಟೆನ್ ಎಮ್ ಅದ, ಈ ಕಡೆ two three four five nine eight ಅದ. ಇದು landing feet to take up board three meter ಅಂತಕ್ಕಂಥದ್ದು ಇದೆ. ಇದು ಮೆಜರ್ಮೆಂಟ್ ಬೋರ್ಡ್ ಈ ಕಡೆ ಇರತಕ್ಕಂಥದ್ದು. ಇಷ್ಟು ಈ long jump and triple jump feet ಇರ್ತಕ್ಕಂಥ ಒಂದು ನಕ್ಷೆ ಇತ್ತು. ಸೊ ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ. ನೀವು ಹೆಚ್ಚು ಲೈಕ್ಗಳನ್ನು ಮಾಡಿದರೆ, ಹೆಚ್ಚು ವ್ಯೂಗಳನ್ನು ಕೊಟ್ಟರೆ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ದೈಹಿಕ ಶಿಕ್ಷಣದಲ್ಲಿ ನಾವು ಪೋಸ್ಟ್ ಮಾಡ್ತೀವಿ. ಸೊ ಖಂಡಿತವಾಗಿ ಈ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ನಿಮ್ಮ ಪರೀಕ್ಷೆಗಳಿಗಂತೂ ಕೂಡ ನಿಮಗೆ ಹೆಚ್ಚಿನ ಅಂಕಗಳನ್ನು ತಂದು ಕೊಡ್ತವೆ. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ, ದಯಮಾಡಿ ನಮ್ಮದೇ ಒಂದು ಎಸ್ ಯೂಟ್ಯೂಬ್ ಚಾನಲ್ನ ವಾಟ್ಸಪ್ ಗ್ರೂಪ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನ್ ಆಗ್ತದ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.